ಇಲ್ಲ, ನೀವೇ ನೀವೇ ಉತ್ತರ ಕೊಡಿ, ನೀವೇ ಉತ್ತರ ಕೊಡಿ, ನೀವೇ ಉತ್ತರ
ಇರ್ಬೋದು, ಜೆಡಿಎಸ್ ನಿರ್ನಾಮ ಮಾಡಕ್ ರೆಡಿ ಇರ್ಬೋದು, ಆದ್ರೆ ಸರ್ವ ಜನಾಂಗದ
ಜನ ಕೇಜ್ರಿವಾಲ್ ಆಗ್ತಾ ಇದ್ದಾರೆ,
ಕೊಡಿ.
ಶಾಂತಿಯ ತೋಟ
ಇರಿ ಸರ್,
ಕೇಜ್ರಿವಾಲ್ ಆಗ್ತಾ ಇದೆ.
ಇದೆಯಲ್ಲ, ಇದನ್ನ ಹಾಳು ಮಾಡಕ್ ಬಿಡಬಾರ್ದು.
ಸರ್ ಸರ್ ಇರಿ. ಇಲ್ಲ, ನೀವೇ ಉತ್ತರ ಕೊಡಿ. ನಟರಾಜ್ ಗೌಡ್ರೆ, ನಿಮ್ಮದೇ ಎರಡು ಹೇಳಿಕೆ. ಹಿಂದಿನ ದಿನ ಪೊಲೀಸರೆಲ್ಲ ಕಂಟ್ರೋಲ್ ಮಾಡಿದ್ರು, ಮರುದಿನ ಬಿಜೆಪಿಯವರು ಜನನ್ ಸೇರ್ಸಿದ್ರು, ನಿಮ್ದೇ ಹೇಳಿಕೆ.
ಗಲಾಟೆ ಮಾಡಿದ್ರು. ಹೌದು
ನೀವ್ ಹೇಳ್ತೀರಿ mandya ದ ರೈತರ ಮಕ್ಕಳು ಬಿಜೆಪಿ ಅವರಿಗೆ ಸೊಪ್ಪು ಹಾಕೋದಿಲ್ಲ.
ಹೌದು, ಇದೆ
ಎರಡರಲ್ಲಿ ಯಾವ್ದು ನಂಬೋಣ ಸರ್? ಬಿಜೆಪಿ ಜನನ್ ಕರ್ಕೊಂಬಂದ್ರ ಜನ ಅವರಾಗೆ ಬಂದ್ರ, ಎರಡರಲ್ಲಿ ಯಾವ್ದು ನಿಜ?
B J P sponsored, B J P
ಅವರೆಲ್ಲ ಅವರೆಲ್ಲ ಮೇಡಮ್ ಕಾಂಗ್ರೆಸ್ ಸಾಂಪ್ರದಾಯಿಕ
ಹಾ,
motivated, B J P motivated.
voters ಅವರು, Congress Voters ಅವರು.
Congress voters ಅಂತೆ ಸರ್, ಕಾಂಗ್ರೆಸ್ ವೋಟರ್ಸ್
ಕೇಳಿ, ಕಾಂಗ್ರೆಸ್ ವೋಟರ್ಸ್ ಇರ್ಬೋದು,
ಅವ್ರನ್ನ
ಅಂತೆ.
ಜೆಡಿಎಸ್ ವೋಟರ್ಸ್ ಇರ್ಬೋದು, ಯಾವ್ದು ವೋಟರ್ ಅಲ್ಲ, ರೈತಲ್ಲ.
ಎದುರಿಸ್ಲಿಕ್ಕೆ ಅವ್ರನ್ನ ಎದುರಿಸ್ಲಿಕ್ಕೆ ಈಗ ಐನೂರು ಜನ ಎಫ್ I R ಮಾಡಿದ್ದೀನಿ.
ಅಲ್ಲಿನ ಜನತೆಯನ್ನ ಪೊಲ್ಯೂಟ್ ಮಾಡ್ಲಿಕ್ಕೆ, ಮ್ಯಾನಿಪುಲೇಟ್ ಮಾಡ್ಲಿಕ್ಕೆ ಈ ಆರ್
ವಾಪಸ್ ಅವರು ಕಾಂಗ್ರೆಸ್ ನಲ್ಲಿ ಉಳ್ಸ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ
ಓಹೋ, ನಮ್ ರೈತರು
ಎಸ್ ಎಸ್ ಬಿಜೆಪಿ ಇದೆಯಲ್ಲ, ಸಂಘ
ಅದಕ್ಕೋಸ್ಕರ ಎಫ್ I R
ಅಷ್ಟೊಂದು
ಪರಿವಾರ ಇದೆಯಲ್ಲ.
ಮಾಡಿದ್ದೀನಿ
ದಡ್ರಲ್ಲ
ಏ
ಎದುರಿಸ್ಲಿಕ್ಕೋಸ್ಕರ.
ಸರ್.
ಕಲ್ಲಡ್ಕ ಪ್ರಭಾಕರ್ ಭಟ್ಟಲ್ಲ ಹೊಲಿತಿನವರು,
ದಯವಿಟ್ಟು ನೀವು ಮಾಡ್ತಿರೋದು
ಹಾ,
ಕಲ್ಲಡ್ಕ ಪ್ರಭಾಕರ್ ಭಟ್ಟಲ್ಲ, ಸಂತೋಷ್ ಜಿ ಅಲ್ಲ
ಈ ತರ ಇನ್ಸ್ಟಿಗೇಷನ್,
ಆಯ್ತು
ಸಾಯೋದಲ್ಲಿ.
ನೀವು ಮಾಡ್ತಿರೋದು
ಆಯ್ತು.
ಅಲ್ಲಿ ಬಡ ಯುವಕರು,
ಅಲ್ಲಿಗೆ
ಪ್ರೊವೊಕೇಶನ್, ನೀವು
ಹಿಂದುಳಿದ ವರ್ಗದವರು,
ಕಾರ್ಯಕ್ರಮದ ಕೊನೆ ಭಾಗದಲ್ಲಿದ್ದೀವಿ,
ಮಾಡ್ತಿರೋದನ್ನ ನೀವು
ರೈತರ ಮಕ್ಕಳು,
ಕಾರ್ಯಕ್ರಮದ ಕೊನೆ
ಮಾಡ್ತಿರೋದು
ಒಕ್ಕಲಿಗರು,
ಭಾಗದಲ್ಲಿದ್ದೀವಿ.
ಇನ್ಸ್ಟಿಗೇಷನ್.
ಈ
ಒಕ್ಕಲಿಗರು ಉರಿಗೌಡ
ಪಾಷಾ ಅವರೇ,
ದಯವಿಟ್ಟು
ಸುಂದರವಾದ ಪದಗಳ
ನಂಜೇಗೌಡ ತಗೊಂಡ್ಬಂದ್ರಿ ನೀವು,
ಆಯ್ತು,
ಇವರಿಗೆ ಯಾವುದೇ ಆದಂತಹ ಎಕ್ಸ್ಪ್ಲನೇಷನ್ ಇಲ್ಲ.
ಉರಿಗೌಡ ನಂಜೇಗೌಡ ತಗೊಂಡ್ಬಂದ್ರಿ ನೀವು, ನಿಮ್ ಕೈಲಿ ಆಗ್ಲಿಲ್ಲ,
ನೀವು ಮಾಡಿರುವಂತ
ಇದಕ್ಕೆ
ಈ ಸುಂದರವಾದ
ಬಿಜೆಪಿ ಕೈಲಿ ಆಗ್ಲಿಲ್ಲ.
ಆಯ್ತು.
ಪದಗಳಿಂದ ಯಾರು
ಗೀತಾಂಜಲಿ ಕೇಜ್ರಿವಾಲ್
ಉರಿಗೌಡ
ಎಲ್ಲರೂ ವಾಯ್ಸ್ ಕಟ್ಟು,
ಯಾಮಾರ್ಸ್ಲಿಕ್ಕಾಗಲ್ಲ.
ನಂಜೇಗೌಡ
ಇನ್ಸ್ಟಿಗೇಟ್ ಮಾಡ್ತೀರ ನೀವು,
ಎಲ್ಲರೂ ವಾಯ್ಸ್ ಕಟ್,
ಬಿಜೆಪಿಗೆ ಕಪಾಳ ಮೋಕ್ಷ ಮಾಡಿದ್ರು.
ಪ್ರವೋಕ್ ಮಾಡ್
ಎಲ್ಲರೂ ವಾಯ್ಸ್ ಕಟ್ಟು.
ಉರಿಗೌಡ ನಂಜೇಗೌಡ ಬಿಜೆಪಿ ಕಪಾಳ ಮೋಕ್ಷ ಮಾಡಿದ್ರು ಉರಿಗೌಡ ನಂಜೇಗೌಡ.
ನನ್ಗೆ ಪಾಷಾ ಅವರಿಂದ ಪಾಷಾ ಅವರಿಂದ ತುಂಬಾ ಪ್ರಮುಖವಾದ ಪ್ರಶ್ನೆಗೆ ಉತ್ತರ ಬೇಕು.
ಇವತ್ತು ಕೂಡ ಅದೇ ಆಗುತ್ತೆ.
ನಾನ್ ಕಾರ್ಯಕ್ರಮ ಇಲ್ಲ ಇಲ್ಲ ರಾಜಕೀಯ ಮುಗೀತು, ರಾಜಕೀಯ ಮುಗೀತು. ಮಂಜುನಾಥ್ ಅವರಿಂದ, ಪಾಷಾ ಅವರಿಂದ ಒಂದ್ ಪ್ರಮುಖ ಪ್ರಶ್ನೆಗೆ ಉತ್ತರ ಬೇಕು ನನ್ಗೆ. ಪಾಷಾ ಅವರೇ, ನಮ್ಮ ಸಂವಿಧಾನದ ಕೆಲ ಕಟ್ಟುಪಾಡುಗಳಿಗೆ ಒಪ್ಪದ ಮನಸ್ಥಿತಿಗಳು, ಫಾರ್ ಎಕ್ಸಾಂಪಲ್ ಅಶೋಕ ಎಂಬ್ಲಮ್ಗೆ ಕಲ್ಲು ಹೊಡೆದವರು, ಗಣೇಶ ಮೆರವಣಿಗೆ ಹೋಗೋ ಕಲ್ಲು ಹೊಡೆಯೋರು, ಇವರೆಲ್ಲರೂ ಕೂಡ ಸಂವಿಧಾನದ ಜಾತ್ಯತೀತ ತತ್ವಕ್ಕೆ ವಿರುದ್ಧವಾದವರು. ಇಂಥವ್ರಿಗೆ ಪಾಠ ಕಲಿಸೋದು ಹೆಂಗೆ ಸರ್? ಮಂಜುನಾಥ್ ಅವರು ಉತ್ತರ ಕೊಡ್ಲಿ, ಯಾಕಂದ್ರೆ ಆ ಸಮುದಾಯದಿಂದಲೂ ಕೂಡ ಹೀಗೆಲ್ಲ ಕಿಡಿಗೇಡಿ ಕೃತ್ಯ ಆಗ್ತಾ ಇದೆ ಅನ್ನೋ ಆರೋಪ ಇದೆ. ನೀವು ಉತ್ತರ ಕೊಡಿ, ಅದಾದ್ಮೇಲೆ ಅವ್ರು ಕೊಡ್ಲಿ.
ಮೇಡಮ್ ನೋಡಿ, ಈಗ ನಮ್ಮ ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಇದು ಆಗಿದೆ, ಈಗ ಇಶ್ಯೂ ಇಶ್ಯೂ ತುಂಬಾ ಜಾಸ್ತಿ ಇದಾಗ್ತದೆ, ವೈರಲ್ ಆಗ್ತಾ ಇದೆ ನೋಡಿ.
ಹ್ಮ್
ಎಂಟ್ನೂರು ಐನೂರು ಜನ ಮೇಲೆ ಎಫ್ I R ಆಗಿದೆ.
ಹ್ಮ್
ಅಂದ್ರೆ ಈ ಕಡೆಯಿಂದ ಮುಸಲ್ಮಾನರು ಇದ್ದಾರೆ, ಹಿಂದೂಗಳು ಇದ್ದಾರೆ. ಈ ರಾಜಕಾರಣಿಗಳು ಮಾಡಿದ ಕೆಲಸಕ್ಕೆ ನೋಡಿ ಇಷ್ಟು ದೊಡ್ಡ, ಸ್ವಲ್ಪ ನನ್ ನೀವು ಮಾತಾಡ್ತಾರೆ, ನಾನು ಮಾತಾಡ್ಲಿಲ್ಲ ನೋಡಿ.
ಮುಗಿಸಿ ಸರ್, ಕ್ವಿಕ್ ಆಗಿ, ಟೈಮ್ ಇಲ್ಲ.
ಮಾಡಿದ ಕೆಲಸಕ್ಕೆ ಈಗ ಎಷ್ಟು ವರ್ಷ ಆಗತ್ತ ಆ ಕೇಸ್ ಇದಾಗಕ್ಕೆ?
ಹ್ಮ್ ನೀವೊಂದ್ ಕರೆ ಕೊಟ್ಬಿಡಿ ಸರ್, ರಾಜಕಾರಣಿಗಳ ಮಾತನ್ನ ಕೇಳ್ಬಿಟ್ಟು ಕಲ್ ಕೈಯಲ್ಲಿ ಇಟ್ಕೊಳ್ಬೇಡಿ ಅಂತ ನೀವೊಂದ್ ಕರೆ ಕೊಟ್ಬಿಡಿ.
ಇಂದು ಇನ್ ಇನ್ ಹೌದು, ಇನ್ನು ಇನ್ನೊಂದು ಏನಾಗ್ಬಿಟ್ಟಿದೆ, ಬಿಜೆಪಿ ಗಣೇಶ ಹಾಕ್ತಾರಲ್ಲ ಗಲಾಟೆ, ಕಾಂಗ್ರೆಸ್ ಗಣೇಶ ಹಾಕ್ತಾರಲ್ಲ ಗಲಾಟೆ.
ಹ್ಮ್
ಯಾಕೆ ಹಿಂದೂಗಳಲ್ಲಿ ಬೇರೆ ಬೇರೆ ಯಾಕೆ? ಒಂದು ಇದು ಬರೋ ಹಬ್ಬ ಬರೋದು ದೇವ್ರ ಹೆಸರು ಅಂದ್ರೆ ಗಣೇಶ ಇದು ಟೈಮ್ನಲ್ಲಿ
ಇಲ್ಲ ಪಾಷ ಅವ್ರೆ,
ನೀನು
ಕಾಂಗ್ರೆಸ್ ಬಿಜೆಪಿ ಒಂದಾಗ್ಬೇಕು.
ಪಾಷ ಅವ್ರೆ,
ಬಿಜೆಪಿ ಗಣೇಶ,
ಇನ್ನೊಂದು ಈಗ
ಕಲ್ಲೆಸೆಯೋ ಕಲ್ಲೆಸೆಯೋ
ಕಾಂಗ್ರೆಸ್ ಗಣೇಶ ಎಲ್ಲಿಂದ
ಆ ತರ ಆಗ್ಬಿಟ್ಟಿದೆ,
ಕಲ್ಲೆಸೆಯವ್ರಿಗೆ
ಬಂತು ಸಾದಿಕ್
ಈಗ
ಕಲ್ಲೆಸೆಯವ್ರಿಗೆ ಏನ್
ಪಾಷಾ ಅವ್ರೆ?
ಆ ತರ
ಹೇಳ್ತೀರಾ?
ಕಲ್ಲು
ಆಗ್ಬಿಟ್ಟಿದೆ.
ಸಮಯ ಇಲ್ಲ,
ಇನ್ನೊಂದು ಮೇಡಮ್
ಹಿಡ್ಕೊಂಡಿರೋದನ್ನ ಕಲ್ ಬಿಡಿ ಅಂತ ಹೇಳಿ
ಕಲ್ಲೆಸೆಯವ್ರಿಗೆ ಏನ್ ಹೇಳ್ತೀರಾ ಪಾಷ ಅವ್ರೆ?
ಮೇಡಮ್ ಮೇಡಮ್ ಈಗ ನಾನು ನೋಡಿ, ನಾನು
ದಯವಿಟ್ಟು.
ಹಾ,
ಇದೆಂತ ಬಿಜೆಪಿ ಗಣೇಶ,
ಮೇಡಮ್
ಕ್ವಿಕ್ ಆಗಿ ಹೇಳಿ
ಕಾಂಗ್ರೆಸ್
ನೋಡಿ
ಸರ್, ಕಲ್ ಕಲ್ಲು ಇಟ್ಕೊಳ್ಳೋರ್ಗೆ
ಗಣೇಶ? ಸರ್
ಏನಾಗಿದೆ
ಏನಂತೀರಾ?
ದಯವಿಟ್ಟು ದಯವಿಟ್ಟು
ನೋಡಿ, ಅದು ಕಲ್ಲು
ಅವ್ರ ಉತ್ತರ ಕೊಟ್ಬಿಡಿ.
ಇದನ್ನ ನೀವು ಬೀಳ್ಬೇಡಿ.
ಯಾರು ಕಿಡಿಕೆ ಗಿಡಿಗಳು ಯಾರು ಹೊಡೆದಿದ್ದಾರೆ ಅವ್ರ ಮೇಲೆ ಕ್ರಮ ಆಗ್ಬೇಕು.
ಫಸ್ಟ್ ಅವ್ರಿಗೆ ಇದನ್ನ ಇದನ್ನ
ಹ್ಮ್
ಅವನು ಹಿಂದೂ ಆಗ್ಲಿ, ಅವನು
ನೀವು ಗಟ್ಟಿಯಾಗಿ ಹೇಳಿ, ದಯವಿಟ್ಟು
ಒಂದ್ ನಿಮಿಷ,
ಮುಸಲ್ಮಾನ್ ಆಗ್ಲಿ, ಹಿಂದೂ ಆಗ್ಲಿ ಮುಸಲ್ಮಾನ್ ಆಗ್ಲಿ.
ಗಟ್ಟಿಯಾಗಿ ಹೇಳಿ ನೀವು ದಯವಿಟ್ಟು. ಇಲ್ಲ ಸರ್, ಅದಾಗಿರೋದು ಮುಸಲ್ಮಾನರು, ಅದು ನಮ್ಗೆ ಪ್ರಾಬ್ಲಮ್ ಆಗಿರುವಂತದ್ದು.
ಆಮೇಲೆ ಆಕ್ಷನ್ ಆ ಕಡೆಯಿಂದ ಯಾರು ಮಾಡಿದಾನೆ ಅದು ಆಚೆ ಬರುತ್ತೆ, ಆಚೆ
ಯಾವ ಈದ್ ಕಾರ್ಯಕ್ರಮ ಮೇಲೆ ಕಲ್ಲು ತೂರಾಟ
ಹೇಳಿ sir, Manjunath
ಬರುತ್ತೆ.
ಆಗಿದೆ ಹೇಳಿ ದಯವಿಟ್ಟು.
sir, Manjunath sir, Manjunath sir ಹೇಳಿ,
ಆಕ್ಷನ್ ಯಾರು ಮಾಡಿದಾರೆ ಆಚೆ
ಯಾವ ಈದ್ ಪ್ರೊಸೆಷನ್ ಮೇಲೆ ಆಗಿದೆ ಕಲ್ಲು
ಬರುತ್ತೆ, ಪಕ್ಕ
ಮಂಜುನಾಥ್ ಸರ್ ಹೇಳಿ, ಬೇಗ
ತೂರಾಟ ದಯವಿಟ್ಟು ಹೇಳಿ.
ಬರುತ್ತೆ. ಆದ್ರೆ ನಿನ್ನೆ
ನೀವು
ಹೇಳಿ ಸರ್,
ಮಾಡಿದ್ರಲ್ಲ ಅದು
ಬ್ಯಾಲೆನ್ಸ್
ಮಂಜುನಾಥ್ ಸರ್ ಹೇಳಿ, ನನ್ಗೆ ಸಮಯ ಇಲ್ಲ.
ಏನು ನಾಚಿಕೆ ಬರ್ಬೇಕು ನಿನ್ನೆ ಮಾಡಿದ ಕೆಲ್ಸಕ್ಕೆ ನೋಡಿ.
ಮಂಜುನಾಥ್ ಸರ್ ಕ್ವಿಕ್ ಆಗಿ ಟೆನ್ ಸೆಕೆಂಡ್.
ಏನ್ ಮಾಡಿ
ಆ ಹೆಂಗಸರು ನೋಡಿ ಏನ್ ಮಾಡಿ ಏನ್
ಆಯ್ತು
ಯಾರು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಹೇಳಿದ್ದಾರೆ,
ಪಾಷ ಅವ್ರ ಆಯ್ತು, ಪಾಷ
ನಿಮಿಷ
ಏನ್ ಹೇಳಿದ್ದಾರೆ ನೋಡಿ.
ಅವ್ರ ಆಯ್ತು, ಪಾಷ ಅವರೇ
ಒಂದ್ ನಿಮಿಷ ಒಂದ್ ನಿಮಿಷ
ಮುಸಲ್ಮಾನ್
ಆಯ್ತು, ಸಮಯ ಇಲ್ಲ
ಅಶ್ವಿನ್
ಎಷ್ಟು ಬೈದಿದ್ದಾರೆ ಆ
ನನ್ಗೆ.
let
ಆಯ್ತು, thank you. ನೀವ್ ಹೇಳಿ,
ಹೆಂಗಸರು ಎಷ್ಟು ನೋಡಿ.
ಆಯ್ತು
ನೀವ್ ಹೇಳಿ.
ಸರ್?
ನೋಡಿ, ಇದು ಮಾಡಿ
ನಿಜ
ಕೇಳಿಸ್ಕೊಂಡ್ವಿ
ಇದು
ಹೇಳಿರೋದನ್ನ ತೋರಿಸಿ
ಕೇಳಿಸ್ಕೊಂಡ್ವಿ
ಎಷ್ಟು ಬೈದಿದ್ದಾರೆ.
ದಯವಿಟ್ಟು.
ಈ ಮುಲ್ಲಾಗಳೇ ಮೇಡಮ್,
ಕೇಳಿಸ್ಕೊಂಡ್ವಿ ಹೇಳಿ,
ಇದು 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 ಇದ ಇದೇನಾ ಹಿಂದುತ್ವ?
ಈ ಮುಲ್ಲಗಳೇನಿದ್ದಾರೆ ಇವರೆಲ್ಲ ಇವರೆಲ್ಲ ಟೆಕ್ಕಿಯ ಮಾಸ್ಟರ್ಸ್ ಇವರು.
ಇದೇನಾ ಹಿಂದುತ್ವ?
ನಮ್ಮಲ್ಲಿ ಗಾದೆ ಇದೆ, ನಮ್ಮಲ್ಲಿ ನಮ್ಮಲ್ಲಿ ಒಂದು ಇದೆ, ಬಾಯಲ್ಲಿ ಬೆಣ್ಣೆ ಬಗಲಲ್ಲಿ ದೊಣ್ಣೆ ಅಂತ ತುಂಬಾ ಸುಂದರ ಮಾತಾಡ್ತಾರೆ.
ಭಾಷೆ ಬಗ್ಗೆ ಗಮನ ಇಟ್ಕೊಂಡು ಮಾತಾಡಿ ಸರ್. ಹ್ಮ್
ನಾವೆಲ್ಲ ಅಣ್ಣ ತಮ್ಮಂದಿರು ಹಾಗೆ ಹೀಗೆ ಹೀಗೆ ಅಂತೇಳಿ. ಇವ್ರಿಗೆ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ,
ನಿಮ್ಗೆ ಇಲ್ಲ ರೀ,
ಆಯ್ತು
ಕಾನೂನಿನ ಮೇಲೆ ನಂಬಿಕೆ ಇಲ್ಲ,
ನಿಮ್ಗೆ ನಮ್ ನಂಬಿಕೆ
ಆಯ್ತು.
ಪೊಲೀಸರ ಭಯ ಇಲ್ಲ.
ಇಲ್ಲ.
ಕಡೆ ಕಡೆದಾಗಿ
ಸಂವಿಧಾನ
ಇವರ ಒಂದೇ ಒಂದು
ಸಮಯ
ನಂಬಿಕೆ ಇದ್ದಿದ್ರೆ
ಕೆಲಸ ಏನಪ್ಪಾ ಅಂದ್ರೆ
ನಿದರ್ಶನ. Thank you,
ನೀವು
ಕೆಲವು ಕೆಲಸ ಏನಪ್ಪಾ ಅಂದ್ರೆ
thank you ಎಲ್ಲರಿಗೂ, thank you.
ನೋಡಿ ತಾಳ್ಮೆ
ಇವ್ರಿಗೆ
ಕಡೆದಾಗಿ ಎಲ್ಲರೂ ವಾಯ್ಸ್ ಕಟ್, ಎಲ್ಲರೂ ವಾಯ್ಸ್ ಕಟ್, ಎಲ್ಲರೂ voice cut. Thank you sir.
ಇವತ್ತು ಬಂದಾಗಿದೆಲ್ಲ
ಸಂವಿಧಾನ ಬಿಜೆಪಿಗರು ಒಪ್ತಾರೆ, ಆಯ್ತು ಸರ್, ಆಯ್ತು, thank you ಎಲ್ಲರಿಗೂ, thank you. ಬಿಜೆಪಿಗರು ಒಪ್ತಾರೆ, ಹಾಗೆ ಕಾಂಗ್ರೆಸ್ನವರು ಒಪ್ತಾರೆ, ಮಂಜುನಾಥ್ ಅವರು ಒಪ್ತಾರೆ, ಪಾಷಾ ಅವರು ಒಪ್ತಾರೆ, ಬಿಜೆಪಿ ಕಾಂಗ್ರೆಸ್ ಎಲ್ಲ ಒಪ್ಪೋದು. ಸಂವಿಧಾನ ಪರಮೋಚ್ಚ. ಸಂವಿಧಾನದಲ್ಲಿ ಧಾರ್ಮಿಕ ಭಾವನೆಗಳಿಗೆ ಅವಕಾಶ ಇದೆ, ಅದಕ್ಕೆ ಗೌರವ ಕೊಡಬೇಕು ಅನ್ನೋ ಕಂಪಲ್ಷನ್ ಇದೆ. ಅದಷ್ಟೆಲ್ಲರಿಗೂ ಅರ್ಥ ಆದ್ರೆ ಸಾಕು ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಧನ್ಯವಾದ ಎಲ್ರಿಗೂ ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ. ಇಲ್ಲ, ನೀವೇ ನೀವೇ ಉತ್ತರ ಕೊಡಿ, ನೀವೇ ಉತ್ತರ ಕೊಡಿ, ನೀವೇ ಉತ್ತರ
ರೆಡಿ ಇರ್ಬೋದು, ಜೆಡಿಎಸ್ ನಿರ್ನಾಮ ರೆಡಿ ಇರ್ಬೋದು, ಆದ್ರೆ ಸರ್ವ ಜನಾಂಗದ
ಜನ ಕೇಜ್ರಿವಾಲ್ ಆಗ್ತಾ ಇದ್ದಾರೆ,
ಕೊಡಿ.
ಶಾಂತಿಯ ತೋಟ
ಇರಿ ಸರ್, ಸರ್
ಇವರಿಬ್ರು ಅಲ್ಲಾಡ್ತಾ ಇದ್ದಾರೆ.
ಇದೆಯಲ್ಲ, ಇದನ್ನ ಹಾಳು ಮಾಡಕ್ ಬಿಡಬಾರ್ದು.
ಇರಿ, ಸರ್ ಇರಿ. ಇಲ್ಲ, ನೀವೇ ಉತ್ತರ ಕೊಡಿ. ನಟರಾಜ್ ಗೌಡ್ರೆ, ನಿಮ್ಮದೇ ಎರಡು ಹೇಳಿಕೆ. ಹಿಂದಿನ ದಿನ ಪೊಲೀಸರೆಲ್ಲ ಕಂಟ್ರೋಲ್ ಮಾಡಿದ್ರು, ಮರುದಿನ ಬಿಜೆಪಿಯವರು ಜನನ್ ಸೇರ್ಸಿದ್ರು, ನಿಮ್ದೇ ಹೇಳಿಕೆ.
ಗಲಾಟೆ ಮಾಡಿದ್ರು. ಹೌದು
ನೀವ್ ಹೇಳ್ತೀರಿ mandya ದ ರೈತರ ಮಕ್ಕಳು ಬಿಜೆಪಿಯವರಿಗೆ ಸೊಪ್ಪು ಹಾಕೋದಿಲ್ಲ.
ಹೌದು, ಇದೆ
ಎರಡರಲ್ಲಿ ಯಾವ್ದು ನಂಬೋಣ ಸರ್? ಬಿಜೆಪಿ ಜನನ್ ಕರ್ಕೊಂಬಂದ್ರ ಜನ ಅವರಾಗೆ ಬಂದ್ರ, ಎರಡರಲ್ಲಿ ಯಾವ್ದು ನಿಜ?
B J P sponsored, B J P
ಅವರೆಲ್ಲ ಅವರೆಲ್ಲ ಮೇಡಮ್ ಕಾಂಗ್ರೆಸ್ ಸಾಂಪ್ರದಾಯಿಕ
ಹಾ,
motivated, B J P
voters ಅವರು,
Congress
motivated.
Congress voters ಅವರು.
voters ಅಂತೆ ಸರ್, ಕಾಂಗ್ರೆಸ್ ವೋಟರ್ಸ್
ಕೇಳಿ, ಕಾಂಗ್ರೆಸ್ ವೋಟರ್ಸ್ ಇರ್ಬೋದು,
ಅವ್ರನ್ನ
ಅಂತೆ.
ಜೆಡಿಎಸ್ ವೋಟರ್ಸ್ ಇರ್ಬೋದು, ಯಾವ್ದು ವೋಟರ್ ಅಲ್ಲ ಹೇಳ್ತಲ್ಲ.
ಎದುರಿಸ್ಲಿಕ್ಕೆ ಅವ್ರನ್ನ ಎದುರಿಸ್ಲಿಕ್ಕೆ ಈಗ ಐನೂರು ಜನ ಎಫ್ I R ಮಾಡಿದ್ದೀನಿ.
ಅಲ್ಲಿನ ಜನತೆಯನ್ನ ಪೊಲ್ಯೂಟ್ ಮಾಡ್ಲಿಕ್ಕೆ, ಮ್ಯಾನಿಪುಲೇಟ್ ಮಾಡ್ಲಿಕ್ಕೆ ಈ ಆರ್
ವಾಪಸ್ ಅವರು ಕಾಂಗ್ರೆಸ್ ನಲ್ಲಿ ಉಳಿಸ್ಕೊಳ್ಬೇಕು ಅಂತ ಕಾರಣಕ್ಕೋಸ್ಕರ
ಓಹೋ, ನಮ್ ರೈತರು ಅಷ್ಟೊಂದು
ಎಸ್ ಎಸ್ ಬಿಜೆಪಿ ಇದೆಯಲ್ಲ, ಸಂಘ ಪರಿವಾರ ಇದೆಯಲ್ಲ,
ಅದಕ್ಕೋಸ್ಕರ ಎಫ್ I R ಮಾಡಿದ್ದೀನಿ
ದಡ್ರಲ್ಲ
ಏ
ಎದುರಿಸ್ಲಿಕ್ಕೋಸ್ಕರ.
ಸರ್, ದಯವಿಟ್ಟು.
ಕನ್ನಡಕ ಪ್ರಭಾಕರ್ ಭಟ್ರಲ್ಲ ರೀ ಅಲ್ಲಿ ತಿನ್ನೋರು,
ನೀವು ಮಾಡ್ತಿರೋದು
ಹಾ,
ಕನ್ನಡಕ ಪ್ರಭಾಕರ್ ಭಟ್ಟಲ್ಲ, ಸಂತೋಷ್ ಜಿ ಅಲ್ಲ
ಈ ತರ ಇನ್ಸ್ಟಿಗೇಷನ್,
ಆಯ್ತು
ಸಾಯೋದಲ್ಲಿ.
ನೀವು ಮಾಡ್ತಿರೋದು
ಆಯ್ತು.
ಅಲ್ಲಿ ಬಡ ಯುವಕರು,
ಅಲ್ಲಿಗೆ
ಪ್ರೊವೊಕೇಶನ್, ನೀವು
ಹಿಂದುಳಿದ ವರ್ಗದವರು,
ಕಾರ್ಯಕ್ರಮದ ಕೊನೆ ಭಾಗದಲ್ಲಿದ್ದೀವಿ,
ಮಾಡ್ತಿರೋದು ಅದನ್ನ, ನೀವು
ರೈತರ ಮಕ್ಕಳು,
ಕಾರ್ಯಕ್ರಮದ ಕೊನೆ
ಮಾಡ್ತಿರೋದು
ಒಕ್ಕಲಿಗರು,
ಭಾಗದಲ್ಲಿದ್ದೀವಿ.
ಇನ್ಸ್ಟಿಗೇಷನ್.
ಈ ಸುಂದರವಾದ
ಒಕ್ಕಲಿಗರನ್ನ ನೀವು
ಪಾಷಾ ಅವರೇ,
ಪದಗಳ
ಉರಿಗೌಡ ನಂಜೇಗೌಡ ತಗೊಂಡ್ಬಂದ್ರಿ, ನೀವು
ಆಯ್ತು,
ಇವರಿಗೆ ಯಾವುದೇ ಆದಂತ ಎಕ್ಸ್ಪ್ಲನೇಷನ್ ಇಲ್ಲ.
ಉರಿಗೌಡ ನಂಜೇಗೌಡ ತಗೊಂಡ್ಬಂದ್ರಿ ನೀವು, ನಿಮ್ ಕೆಲ ಆಗ್ಲಿಲ್ಲ,
ನೀವು ಮಾಡಿದಂತ
ಇದಕ್ಕೆ
ಈ ಸುಂದರವಾದ
ಬಿಜೆಪಿ ಕೈನಲ್ಲಿ ಆಗ್ಲಿಲ್ಲ.
ಆಯ್ತು.
ಪದಗಳಿಂದ ಯಾರು
ಉರಿಗೌಡ
ಎಲ್ಲರೂ ವಾಯ್ಸ್ ಕಟ್ಟು,
ಯಾಮಾರ್ಸಕ್ಕಾಗಲ್ಲ.
ನಂಜೇಗೌಡ
ಇನ್ಸ್ಟಿಗೇಟ್ ಮಾಡ್ತಿರೋದು ನೀವು,
ಎಲ್ಲರೂ ವಾಯ್ಸ್ ಕಟ್,
ಬಿಜೆಪಿಗೆ ಕಪಾಳ ಮೋಕ್ಷ ಮಾಡಿದ್ರು.
ಪ್ರವೋಕ್ ಮಾಡ್.
ಉರಿಗೌಡ ನಂಜೇಗೌಡ ಬಿಜೆಪಿ ಕಪಾಳ ಮೋಕ್ಷ ಮಾಡಿದ್ರು ಉರಿಗೌಡ ನಂಜೇಗೌಡ.
ಎಲ್ಲರೂ ವಾಯ್ಸ್ ಕಟ್ಟು. ನನ್ಗೆ ಪಾಷಾ ಅವರಿಂದ ಪಾಷಾ ಅವರಿಂದ ತುಂಬಾ ಪ್ರಮುಖವಾದ ಪ್ರಶ್ನೆಗೆ ಉತ್ತರ ಬೇಕು.
ಇವತ್ತು ಕೂಡ ಅದೇ ಆಗುತ್ತೆ.
ನಾನ್ ಕಾರ್ಯಕ್ರಮ ಇಲ್ಲ ಇಲ್ಲ ರಾಜಕೀಯ ಮುಗೀತು, ರಾಜಕೀಯ ಮುಗೀತು. ಮಂಜುನಾಥ್ ಅವರಿಂದ, ಪಾಷಾ ಅವರಿಂದ ಒಂದ್ ಪ್ರಮುಖ ಪ್ರಶ್ನೆಗೆ ಉತ್ತರ ಬೇಕು ನನ್ಗೆ. ಪಾಷಾ ಅವರೇ, ನಮ್ಮ ಸಂವಿಧಾನದ ಕೆಲ ಕಟ್ಟುಪಾಡುಗಳಿಗೆ ಒಪ್ಪದ ಮನಸ್ಥಿತಿಗಳು, ಫಾರ್ ಎಕ್ಸಾಂಪಲ್ ಅಶೋಕ ಎಂಬ್ಲಮ್ಗೆ ಕಲ್ಲು ಹೊಡೆದವರು, ಗಣೇಶ ಮೆರವಣಿಗೆ ಹೋಗೋ ಕಲ್ಲು ಹೊಡೆಯೋರು, ಇವರೆಲ್ಲರೂ ಕೂಡ ಸಂವಿಧಾನದ ಜಾತ್ಯತೀತ ತತ್ವಕ್ಕೆ ವಿರುದ್ಧವಾದವರು. ಇಂಥವ್ರಿಗೆ ಪಾಠ ಕಲಿಸೋದು ಹೆಂಗೆ ಸರ್? ಮಂಜುನಾಥ್ ಅವರು ಉತ್ತರ ಕೊಡ್ಲಿ, ಯಾಕಂದ್ರೆ ಆ ಸಮುದಾಯದಿಂದಲೂ ಕೂಡ ಹೀಗೆಲ್ಲ ಕಿಡಿಗೇಡಿ ಕೃತ್ಯ ಆಗ್ತಾ ಇದೆ ಅನ್ನೋ ಆರೋಪ ಇದೆ. ನೀವು ಉತ್ತರ ಕೊಡಿ, ಅದಾದ್ಮೇಲೆ ಅವ್ರು ಕೊಡ್ಲಿ.
ಮೇಡಮ್ ನೋಡಿ, ಈಗ ನಮ್ಮ ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಇದು ಆಗಿದೆ. ಈಗ ಇಶ್ಯೂ ಇಶ್ಯೂ ತುಂಬಾ ಜಾಸ್ತಿ ಇದಾಗ್ತದೆ, ವೈರಲ್ ಆಗ್ತಾ ಇದೆ ನೋಡಿ.
ಹ್ಮ್
ಎಂಟ್ನೂರು ಐನೂರು ಜನ ಮೇಲೆ ಎಫ್ I R ಆಗಿದೆ.
ಹ್ಮ್
ಅಂದ್ರೆ ಈ ಕಡೆಯಿಂದ ಮುಸಲ್ಮಾನರು ಇದ್ದಾರೆ, ಹಿಂದೂಗಳು ಇದ್ದಾರೆ. ಈ ರಾಜಕಾರಣಿಗಳು ಮಾಡಿದ ಕೆಲಸಕ್ಕೆ ನೋಡಿ ಇಷ್ಟು ದೊಡ್ಡ, ಸ್ವಲ್ಪ ನನ್ ನೀವು ಮಾತಾಡಿದ್ರೆ ನಾನು ಮಾತಾಡ್ಲಿಲ್ಲ ನೋಡಿ.
ಮುಗಿಸಿ ಸರ್, ಕ್ವಿಕ್ ಆಗಿ, ಟೈಮ್ ಇಲ್ಲ.
ಮಾಡಿದ ಕೆಲ್ಸಕ್ಕೆ ಈಗ ಎಷ್ಟು ವರ್ಷ ಆಗತ್ತ ಆ ಕೇಸ್ ಇದಾಗಕ್ಕೆ?
ಹ್ಮ್ ನೀವೊಂದ್ ಕರೆ ಕೊಟ್ಬಿಡಿ ಸರ್, ರಾಜಕಾರಣಿಗಳ ಮಾತನ್ನ ಕೇಳ್ಬಿಟ್ಟು ಕಲ್ ಕೈಯಲ್ಲಿ ಇಟ್ಕೊಳ್ಬೇಡಿ ಅಂತ ನೀವೊಂದ್ ಕರೆ ಕೊಟ್ಬಿಡಿ.
ಇಂದು ಇನ್ ಇನ್ ಹೌದು, ಇನ್ನ ಇನ್ನೊಂದು ಏನಾಗ್ಬಿಟ್ಟಿದೆ, ಬಿಜೆಪಿ ಗಣೇಶ ಹಾಕ್ತಾರಲ್ಲ ಗಲಾಟೆ, ಕಾಂಗ್ರೆಸ್ ಗಣೇಶ ಹಾಕ್ತಾರಲ್ಲ ಗಲಾಟೆ.
ಹ್ಮ್
ಯಾಕೆ ಹಿಂದೂಗಳಲ್ಲಿ ಬೇರೆ ಬೇರೆ ಯಾಕೆ? ಒಂದು ಇದು ಬರೋ ಹಬ್ಬ ಬರೋದು ದೇವ್ರ ಹೆಸರು ಅಂದ್ರೆ ಗಣೇಶ ಇದು ಇರೋ ಟೈಮ್ನಲ್ಲಿ ಕಾಂಗ್ರೆಸ್ ಬಿಜೆಪಿ ಒಂದಾಗ್ಬೇಕು.
ಇಲ್ಲ ಪಾಷ ಅವ್ರೆ, ಪಾಷ ಅವ್ರೆ,
ಬಿಜೆಪಿ ಗಣೇಶ,
ಇನ್ನೊಂದು ಈಗ
ಕಲ್ಲೆಸೆಯೋ ಕಲ್ಲೆಸೆಯೋ
ಕಾಂಗ್ರೆಸ್ ಗಣೇಶ ಎಲ್ಲಿಂದ ಬಂತು
ಆತರ
ಕಲ್ಲೆಸೆಯವ್ರಿಗೆ
ಸಾದಿಕ್
ಆಗ್ಬಿಟ್ಟಿದೆ, ಈಗ
ಕಲ್ಲೆಸೆಯವ್ರಿಗೆ ಏನ್
ಪಾಷಾ ಅವರೇ?
ಆತರ
ಹೇಳ್ತೀರಾ?
ಕಲ್ಲು
ಆಗ್ಬಿಟ್ಟಿದೆ.
ಸಮಯ ಇಲ್ಲ,
ಇನ್ನೊಂದು ಮೇಡಮ್
ಹಿಡ್ಕೊಂಡಿರೋರ್ನ ಕಲ್ ಬಿಡಿ ಅಂತ ಹೇಳಿ
ಕಲ್ಲೆಸೆಯವ್ರಿಗೆ ಏನ್ ಹೇಳ್ತೀರಾ ಪಾಷ ಅವ್ರೆ?
ಮೇಡಮ್ ಮೇಡಮ್ ಈಗ ನಾನು ನೋಡಿ, ನಾನು
ದಯವಿಟ್ಟು.
ಹಾ,
ಮೇಡಮ್
ಇದೆಂತ ಬಿಜೆಪಿ ಗಣೇಶ,
ಕ್ವಿಕ್ ಆಗಿ ಹೇಳಿ ಸರ್, ಕಲ್
ನೋಡಿ
ಕಾಂಗ್ರೆಸ್ ಗಣೇಶ?
ಕಲ್ಲು ಇಟ್ಕೊಳ್ಳೋರ್ಗೆ
ಸರ್,
ಏನಾಗಿದೆ
ಏನಂತೀರಾ?
ದಯವಿಟ್ಟು ದಯವಿಟ್ಟು
ನೋಡಿ, ಅದು ಕಲ್ಲು
ಅವ್ರ ಉತ್ತರ ಕೊಟ್ಬಿಡಿ.
ಇದನ್ನ ನೀವು ಬೀಳ್ಬೇಡಿ.
ಯಾರು ಕಿಡಿಕೆ ಗಿಡಗಳು ಯಾರು ಹೊಡೆದಿದ್ದಾರೆ ಅವ್ರ ಮೇಲೆ ಕ್ರಮ ಆಗ್ಬೇಕು.
ಫಸ್ಟ್ ಅವ್ರಿಗೆ ಇದನ್ನ ಇದನ್ನ
ಹ್ಮ್
ಅವನು ಹಿಂದೂ ಆಗ್ಲಿ, ಅವನು ಮುಸಲ್ಮಾನ್ ಆಗ್ಲಿ,
ನೀವು ಗಟ್ಟಿಯಾಗಿ ಹೇಳಿ, ದಯವಿಟ್ಟು
ಒಂದ್ ನಿಮಿಷ,
ಹಿಂದೂ ಆಗ್ಲಿ ಮುಸಲ್ಮಾನ್ ಆಗ್ಲಿ.
ಗಟ್ಟಿಯಾಗಿ ಹೇಳಿ ನೀವು ದಯವಿಟ್ಟು. ಇಲ್ಲ ಸರ್, ಅದಾಗಿರೋದು ಮುಸಲ್ಮಾನರು, ಅದು ನಮ್ಗೆ ಪ್ರಾಬ್ಲಮ್ ಆಗಿರುವಂತದ್ದು.
ಆಮೇಲೆ ಆಕ್ಷನ್ ಆ ಕಡೆಯಿಂದ ಯಾರು ಮಾಡಿದಾನೆ ಅದು ಆಚೆ ಬರುತ್ತೆ, ಆಚೆ
ಯಾವ ಈದ್ ಕಾರ್ಯಕ್ರಮ ಮೇಲೆ ಕಲ್ಲು ತೂರಾಟ ಆಗಿದೆ ಹೇಳಿ
ಹೇಳಿ sir, Manjunath sir, Manjunath
ಬರುತ್ತೆ.
ದಯವಿಟ್ಟು.
ಆಕ್ಷನ್ ಯಾರು
sir, Manjunath sir ಹೇಳಿ,
ಯಾವ ಈದ್ ಪ್ರೊಸೆಷನ್ ಮೇಲೆ ಆಗಿದೆ ಕಲ್
ಮಾಡಿದಾನೆ ಆಚೆ ಬರುತ್ತೆ, ಪಕ್ಕ
ಮಂಜುನಾಥ್ ಸರ್ ಹೇಳಿ, ಬೇಗ
ತೂರಾಟ ದಯವಿಟ್ಟು ಹೇಳಿ.
ಬರುತ್ತೆ. ಆದ್ರೆ ನಿನ್ನೆ
ನೀವು
ಹೇಳಿ ಸರ್,
ಮಾಡಿದ್ರಲ್ಲ ಅದು
ಬ್ಯಾಲೆನ್ಸ್
ಮಂಜುನಾಥ್ ಸರ್ ಹೇಳಿ, ನನಗೆ ಸಮಯ ಇಲ್ಲ.
ಏನು ನಾಚಿಕೆ ಬರ್ಬೇಕು ನಿನ್ನೆ ಮಾಡಿದ ಕೆಲ್ಸಕ್ಕೆ.
ಮಂಜುನಾಥ್ ಸರ್ ಕ್ವಿಕ್ ಆಗಿ ಟೆನ್ ಸೆಕೆಂಡ್.
ನೋಡಿ ಆ ಹೆಂಗಸರು ನೋಡಿ ಏನ್ ಮಾಡಿ ಏನ್
ಏನ್ ಮಾಡಿ
ಆಯ್ತು
ಯಾರು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಹೇಳಿದ್ದಾರೆ,
ಪಾಷ ಅವ್ರೆ, ಆಯ್ತು
ನಿಮಿಷ
ಏನ್ ಹೇಳಿದ್ದಾರೆ ನೋಡಿ.
ಪಾಷ ಅವ್ರೆ, ಆಯ್ತು ಪಾಷ ಅವರೇ,
ಒಂದ್ ನಿಮಿಷ ಒಂದ್
ಮುಸಲ್ಮಾನ್ ಎಷ್ಟು ಬೈದಿದ್ದಾರೆ ಆ
ಆಯ್ತು, ಸಮಯ ಇಲ್ಲ ನನ್ಗೆ, ಆಯ್ತು, thank you.
ಲಕ್ಷ
ಹೆಂಗಸರು.
ನೀವ್ ಹೇಳಿ,
ಆಯ್ತು.
ಎಷ್ಟ್ ನೋಡಿ
ನೀವ್ ಹೇಳಿ,
ಸರ್, ನಿಜ
ನೋಡಿ ಇದು ಮಾಡಿದ್ರು ಇದು
ಕೇಳಿಸ್ಕೊಂಡ್ವಿ
ಹೇಳಿರೋದನ್ನ ತೋರಿಸಿ
ಎಷ್ಟು
ಕೇಳಿಸ್ಕೊಂಡ್ವಿ
ದಯವಿಟ್ಟು.
ಬೈದಿದ್ದಾರೆ.
ಈ ಮುಲ್ಲಾಗಳೇ ಮೇಡಮ್,
ಕೇಳಿಸ್ಕೊಂಡ್ವಿ ಹೇಳಿ,
ಇದು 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 ಇದೇನಾ ಹಿಂದುತ್ವ?
ಈ ಮುಲ್ಲಗಳೇನಿದ್ದಾರೆ ಇವರೆಲ್ಲ ಇವರೆಲ್ಲ ಟೆಕ್ಕಿಯ ಮಾಸ್ಟರ್ಸ್ ಇವರು.
ಇದೇನಾ ಹಿಂದುತ್ವ?
ನಮ್ಮಲ್ಲಿ ಗಾದೆ ಇದೆ, ನಮ್ಮಲ್ಲಿ ನಮ್ಮಲ್ಲಿ ಒಂದು ಇದೆ, ಬಾಯಲ್ಲಿ ಬೆಣ್ಣೆ ಬಗಲಲ್ಲಿ ದೊಣ್ಣೆ ಅಂತ.
ಭಾಷೆ ಬಗ್ಗೆ ಗಮನ ಇಟ್ಕೊಂಡು ಮಾತಾಡಿ ಸರ್. ಹ್ಮ್
ತುಂಬಾ ಸುಂದರ ಮಾತಾಡ್ತಾರೆ, ನಾವೆಲ್ಲ ಅಣ್ಣ ತಮ್ಮಂದಿರು ಹಾಗೆ ಹೀಗೆ ಹೀಗೆ ಅಂತೇಳಿ. ಇವ್ರಿಗೆ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ,
ನಿಮ್ಗೆ ಇಲ್ಲ ರೀ,
ಆಯ್ತು,
ಕಾನೂನಿನ ಮೇಲೆ ನಂಬಿಕೆ ಇಲ್ಲ,
ನಿಮ್ಗೆ ನಮ್ ನಂಬಿಕೆ
ಆಯ್ತು.
ಪೊಲೀಸರ ಭಯ ಇಲ್ಲ.
ಇಲ್ಲ.
ಕಡೆ ಕಡೆದಾಗಿ
ಸಂವಿಧಾನದ ನಂಬಿಕೆ
ಇವರ ಒಂದೇ ಒಂದು ಕೆಲಸ ಏನಪ್ಪಾ
ಸಮಯ ಇದ್ದಷ್ಟೇ.
ಇದ್ದಿದ್ರೆ
ಅಂದ್ರೆ,
Thank you, thank
ನೀವು
ಇನ್ನೊಂದು ಕೆಲಸ ಏನಪ್ಪಾ ಅಂದ್ರೆ
you ಎಲ್ಲರಿಗೂ, thank you.
ನೋಡಿ ತಾಳ್ಮೆ
ಇವ್ರಿಗೆ.
ಕಡೆದಾಗಿ ಎಲ್ಲರೂ ವಾಯ್ಸ್ ಕಟ್, ಎಲ್ಲರೂ ವಾಯ್ಸ್ ಕಟ್, ಎಲ್ಲರೂ voice cut.
ಇತ್ತು. ದಾರಿನಲ್ಲಿ ಬೀದಿನಲ್ಲಿ ಬಂದು ಗಲಾಟೆ ಮಾಡಿ ಇವತ್ತು Mandya district ಬಂದ್ ಆಗಿದೆಲ್ಲ, ಬಡವ್ರದ್ದು ಶಾಪ ಬರುತ್ತೆ ನಿಮ್ಗೆ.
Thank you sir. ಸಂವಿಧಾನ ಬಿಜೆಪಿಗರು ಒಪ್ತಾರೆ, ಆಯ್ತು ಸರ್, ಆಯ್ತು, thank you ಎಲ್ಲರಿಗೂ, thank you. ಬಿಜೆಪಿಗರು ಒಪ್ತಾರೆ, ಹಾಗೆ ಕಾಂಗ್ರೆಸ್ನವರು ಒಪ್ತಾರೆ, ಮಂಜುನಾಥ್ ಅವರು ಒಪ್ತಾರೆ, ಪಾಷಾ ಅವರು ಒಪ್ತಾರೆ, ಬಿಜೆಪಿ ಕಾಂಗ್ರೆಸ್ ಎಲ್ಲ ಒಪ್ಪೋದು. ಸಂವಿಧಾನ ಪರಮೋಚ್ಚ, ಸಂವಿಧಾನದಲ್ಲಿ ಧಾರ್ಮಿಕ ಭಾವನೆಗಳಿಗೆ ಅವಕಾಶ ಇದೆ, ಅದಕ್ಕೆ ಗೌರವ ಕೊಡಬೇಕು ಅನ್ನೋ ಕಂಪಲ್ಷನ್ ಇದೆ. ಅದಷ್ಟೆಲ್ಲರಿಗೂ ಅರ್ಥ ಆದ್ರೆ ಸಾಕು ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಧನ್ಯವಾದ ಎಲ್ಲರಿಗೂ ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.